ತುಂಬಾ ಚೆನ್ನಾಗಿದೆ. Very nice.
Super, ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಮೆಸೇಜ್ ಇದೆ.
ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ. ಭ್ರೂಣ ಹತ್ಯೆ ಬಗ್ಗೆ ಒಳ್ಳೆ ಕತೆ, ಸ್ಟೋರಿ ಕ್ಲೈಮ್ಯಾಕ್ಸ್ ಆಗಿ ತಗೊಂಡಿದ್ದಾರೆ.
ಸಖತ್ತಾಗಿ ಬಂದಿದೆ.
ಚೆನ್ನಾಗಿದೆ, ಒಳ್ಳೆ ಸ್ಟೋರಿ. ಸಂಸಾರ ನೋಡ್ಬೇಕಂತ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಇಷ್ಟವಾಗುತ್ತೆ. ಒಂದು ಹೆಣ್ಣು ಬಗ್ಗೆ ನಮ್ಮ ಇಡೀ ಇಂಡಿಯಾದಲ್ಲಿ ಕರ್ನಾಟಕನ ಕರ್ನಾಟಕ ಮಾತೆ ಅಂತ ಕರೀತಾರೆ. ಅದೇ ಒಂದು ಹೆಣ್ಣು ಭಾವನೆ ಬಗ್ಗೆ ಒಂದು ಯಾವುದೇ ಕಲ್ಮಶ ಇಲ್ಲಂಗೆ ಪ್ರತಿಯೊಬ್ಬ ಮನುಷ್ಯರು ಕೂಡ ಇವತ್ತಿನ ಜನ ಯಾರು ಗಂಡಸುಗಳು ರೈತರು ಪ್ರಪಂಚದಲ್ಲಿ ಏನೇನೋ ಹೆಣ್ಮಕ್ಳನ್ನ ಯೂಸ್ ಮಾಡ್ಕೊಂಡು ಮಾಡ್ತಾರೆ, ಅದೆಲ್ಲ ಮಾಡಬಾರ್ದು ಒಂದು ಒಳ್ಳೆ ಭಾವನೆ ಇಟ್ಕೊಂಡು ಒಂದು ಸಿನಿಮಾ ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಒಂದು ಒಳ್ಳೆ ಮೂವಿ ನೋಡ್ದಂಗೆ ಆಯ್ತು, ತುಂಬಾ ಖುಷಿ ಆಯ್ತು. ಒಂದು ಹೆಣ್ಣು ಬಗ್ಗೆ ಗೌರವವನ್ನು ಇಟ್ಕೊಂಡು ಸಿದ್ದು ಪ್ರಪಂಚ ಅವರು ಮಾಡಿರೋ ತುಂಬಾ ಖುಷಿ ಆಗುತ್ತೆ. Thank you.
ನೋಡಿ, ಚಿತ್ರ ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿದೆ. ಅದು 25 ಅವಾರ್ಡ್ ಕೊಟ್ಟಿದೆ ಅಂದ್ರೆ ಅದು ಸಾರ್ಥಕ. ಭ್ರೂಣ ಹತ್ಯೆ ಬಗ್ಗೆ ಜನಗಳು ಯಾವ ರೀತಿ ಮಾತಾಡ್ಕೊಂಡಿದ್ರು, ಅದಕ್ಕೊಂದು ಹೊಸ ತೀರ್ಮಾನ ಕೊಡ್ಲಿಕ್ಕೆ ಈ ಚಿತ್ರ ಒಂದು ಮಾಧ್ಯಮವಾಗ್ಲಿಕ್ಕಿದೆ. ಭ್ರೂಣ ಹತ್ಯೆ ಎಷ್ಟು ರೀತಿ ಯಾವ ರೀತಿ ತೊಂದರೆ ಆಗುತ್ತೆ ಅಂತ ಹೇಳೋದಕ್ಕೆ ಇದೊಂದು ಚಿತ್ರ ವಿಶೇಷವಾಗಿ ತೋರಿಸಿಕೊಟ್ಟಿದೆ. ಇದನ್ನು ನೋಡಿದವರ ಮನ ಪರಿವರ್ತನೆ ಆಗುತ್ತೆ. ಹೆಣ್ಮಗುವಿನ ಬಗ್ಗೆ ಜೀವನಕ್ಕೆ ಹೊಸ ಕಲ್ಪನೆ ತೋರಿಸಿಕೊಡುತ್ತೆ. ವಂದನೆ. ಕೆ ನಡಿಗಾಡು.
ತುಂಬಾ ಚೆನ್ನಾಗಿದೆ. ಈ ಸಿನಿಮಾನ ಎಲ್ಲರೂ ನೋಡ್ಬೇಕು ಅಂತ ನನ್ಗನ್ಸುತ್ತೆ. Because ಹೆಣ್ಮಕ್ಳು ಅಂದ್ರೆ ಎಷ್ಟು ಮುಖ್ಯ ಅನ್ನೋದು ಈ ಸಿನಿಮಾದಲ್ಲಿ ತುಂಬಾನೇ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ ಡೈರೆಕ್ಟರ್. ಅವ್ರು ಮಾಡ್ಕೊಂಡ್ ಬಂದಿರುವಂತ ಸಿನಿಮಾ ಎಲ್ಲ ಅವಾರ್ಡ್ ಸಿನಿಮಾಗಳೇ. ಇದನ್ನು ಅಷ್ಟೇ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಡೈರೆಕ್ಟರ್ ಸಿದ್ದು ಸರ್. ಹಾಗೆ ಮಮತಾ ಅವರು ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂಡ್ ಅವ್ರ ಹಸ್ಬೆಂಡ್ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಟೋಟಲ್ ಒಂದು ಒಳ್ಳೆ ಸಿನಿಮಾ. ಅಂದ್ರೆ ಈ ಸಿನಿಮಾ ಏನಕ್ಕೆ ನೋಡ್ಬೇಕಂದ್ರೆ ಹೆಣ್ಮಕ್ಳು ಯಾರ್ ಬೇಡ ಅಂತಾರೆ, ಸೊ ಹೆಣ್ಣಿನೇ ಒಂದು ಮಹತ್ವ, ಒಂದು ಶಕ್ತಿ. ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಇಂತ ಒಂದು ಒಳ್ಳೆ ಸಿನಿಮಾಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು.
ಮೂವಿ ಕಂಟೆಂಟ್ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಎಷ್ಟೋ ಜನಕ್ಕೆ ಈ ಆಡಂಬರ, ಫೈಟಿಂಗ್ ಅಥವಾ ತುಂಬಾ ಲಕ್ಸುರಿಯಾಗಿ ಖರ್ಚು ಮಾಡಿ ಇನ್ವೆಸ್ಟ್ ಮಾಡಿರೋ ಮೂವಿನೇ ಜನ ಸಾಮಾನ್ಯವಾಗಿ ಸೆಲೆಕ್ಟ್ ಮಾಡ್ತಾರೆ. ಇಂಥ ಮೂವಿಯನ್ನ ನೋಡೋದು ತುಂಬಾ ಕಡಿಮೆ. ಸೊ ಆದಷ್ಟು ಮೀಡಿಯಾದವ್ರಿಗೆ, ಪ್ರೆಸ್ನವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದು ಏನಂದ್ರೆ, ಇಂಥ ಒಂದು ಒಳ್ಳೆ ಕಂಟೆಂಟ್ ಇರುವಂತ ಮೂವಿಯನ್ನ ಆದಷ್ಟು ಜನರಿಗೆ ತಿಳಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. Because ಇಲ್ಲಿ ಒಂದು ಏನಂದ್ರೆ ಕಂಟೆಂಟ್ ತುಂಬಾ ಚೆನ್ನಾಗಿತ್ತು.
ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಫಿಲಂ ಥಿಯೇಟರ್ಗೆ ಬಂದ್ ನೋಡಿ. ಒಳ್ಳೆ ಸಂದೇಶ ಇದೆ ಸರ್.
ತುಂಬಾ ಚೆನ್ನಾಗಿದೆ. ಭ್ರೂಣ ಹತ್ಯೆ ಬಗ್ಗೆ ಸಿದ್ದು ಪೂರ್ಣಚಂದ್ರ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ರು ಬಂದು ನೋಡ್ಬೇಕು.
ಭ್ರೂಣ ಹತ್ಯೆ ಯಾರು ಮಾಡ್ತಾರೆ ಅವ್ರಿಗೆ ಗುಂಡಿಕ್ಕಿ ಕೊಲ್ಬೇಕು. ಅದು ಸಿದ್ದು ಪೂರ್ಣಚಂದ್ರ ಅವರು ನಿಜವಾಗ್ಲೂ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಎಲ್ಲ ಕುಟುಂಬ ಸಮೇತ ನೋಡುವಂತ ಚಿತ್ರ. ನಿಜವಾಗ್ಲೂ 100 ಡೇಸ್ ಓಡ್ಲಿ ಅಂತ ನಾನು ಶುಭ ಹಾರೈಸ್ತೀನಿ. Thank you.
ಚಿತ್ರ ತುಂಬಾ ಚೆನ್ನಾಗಿದೆ. ಹೆಣ್ಣು ಭ್ರೂಣ ಹತ್ಯೆ ಮಾಡಬಾರ್ದು ಅನ್ನೋದನ್ನ ಪದೇ ಪದೇ ಹೇಳ್ತಾನೆ ಇರ್ತಾರೆ, ಆದ್ರೂ ಮಾಡ್ತಾರೆ. ಇಂಥವ್ರಿಗೆ ಕಾನೂನು ಸರಿಯಾದ ಕ್ರಮ ಕೈಗೊಳ್ಬೇಕು. ಹೆಣ್ಣು ಭ್ರೂಣನ ಮಾಡ್ಲೇಬಾರ್ದು. ಯಾಕಂದ್ರೆ ಅದನ್ನ ಮಾಡೋದಕ್ ಮುಂಚೆ ಏನು ಈ ಮಾಧ್ಯಮ ಇದು ಇದಾರವಲ್ಲ ಸೆಂಟರ್ಗಳು, ಅದನ್ನ ಕ್ಲೋಸ್ ಮಾಡ್ಬೇಕು ಸರ್. ದಯವಿಟ್ಟು ಸ್ಕ್ಯಾನಿಂಗ್ ಸೆಂಟರ್ ಕ್ಲೋಸ್ ಮಾಡ್ಬೇಕು. ಯಾಕಂದ್ರೆ ಏನು ಮಗು ಕೈ ಕಾಲ್ ಸರಿ ಇಲ್ವೋ ಅದನ್ನ ನೋಡಿ ಅಷ್ಟೇ ಹೇಳ್ಬೇಕು ಹೊರತು ಇವ್ರು ಹೆಣ್ಣು ಭ್ರೂಣ ಗಂಡು ಭ್ರೂಣ ಅಂತ ಪತ್ತೆ ಮಾಡೋದನ್ನ ನಿಲ್ಲಿಸ್ಬೇಕು.
ಖುಷಿ ಇದೆ, ಚೆನ್ನಾಗಿದೆ ಚಿತ್ರ. ಹೆಚ್ಚು ಜನ ಬಂದು ಈ ಚಿತ್ರ ನೋಡಿ ಪ್ರೋತ್ಸಾಹ ಕೊಡಿ, ಇಂಥವ್ರನ್ನ ಬೆಳೆಸ್ಬೇಕು.
ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾದ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಗ್ತಿದೆ. ಬೇರೆ ಬೇರೆ ಕಡೆಯಿಂದ ಫೋನ್ ಮೂಲಕ ರೆಸ್ಪಾನ್ಸ್ ಬರ್ತಾ ಇದೆ, ಇಮೇಲ್ ಮೂಲಕ ಬರ್ತದೆ, ಮೆಸೇಜ್ ಮೂಲಕ ಬರ್ತಾ ಇದೆ, ಬೇರೆ ಬೇರೆ ರೀತಿಯಲ್ಲಿ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಅಂತ ಸಿನಿಮಾ ಬರ್ತಾ ಇದೆ. ಇದನ್ನ ನ್ಯಾಷನಲ್ ಅವಾರ್ಡ್ ಕಳಿಸಿ ಅಂತ ಈಗಾಗಲೇ 29 ಅವಾರ್ಡ್ ಬಂದಿದೆ ನ್ಯಾಷನಲ್ ಲೆವೆಲ್ ಅಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ. ಗೌರ್ಮೆಂಟ್ ಕೊಡುವ ಅವಾರ್ಡ್ಗೆ ಕಳಿಸಿ ಅಂತ ತುಂಬಾ ಹೇಳ್ತಾ ಇದ್ದಾರೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೇವೆ ಅಂತ ಎದೆ ತಟ್ಟಿ ಹೇಳ್ಬಹುದು ಅಂತ ಬೇರೆಯವರು ನಮ್ಗೆ ಹೇಳಿರೋದು. ತುಂಬಾ ಖುಷಿ ಆಗ್ತಿದೆ ರೆಸ್ಪಾನ್ಸ್ ನೋಡಿ.
ಬೆಸ್ಟ್ ಕಾಮೆಂಟ್ ಯಾವ್ದು ಬಂತು ನಿಮ್ಗೆ ಇವಾಗ?
ಇದೆ, ಒಳ್ಳೆ ಸಿನಿಮಾ ಮಾಡಿದ್ದೀರಿ ಅಂತ ನೀವು ಎದೆ ತಟ್ಟಿ ಲೈಫ್ ಲಾಂಗ್ ಹೇಳ್ಕೋಬಹುದು ಅಂತ ಒಂದು ಏನೋ ಕೊಟ್ಟಿದ್ದಾರೆ, ಒಂದು ಅವ್ರು ಹೇಳಿದ್ದಾರೆ. ಅದೇ ನನ್ಗೆ ಬೆಸ್ಟ್ ಕಮೆಂಟ್ಸ್. ಯಾಕಂದ್ರೆ ಇದು ಎವರ್ ಗ್ರೀನ್ ಸಿನಿಮಾ. ನಾಳೆನೂ ಇದು ನೋಡಿದಾಗ್ಲೂ ಹಂಗೇನೆ ತುಂಬಾ ಸಲ ರಿಪೀಟ್ ರಿಪೀಟ್ ನೋಡಿದ್ರು, ನಾವು ಒಂದು 10 ಸಲ ನೋಡಿದ್ದೇವೆ. ನಮ್ಗೆ ಎಲ್ಲಿ ಅದು ಸಿನಿಮಾ ಬೋರ್ ಅಂತ ಅನಿಸ್ಲಿಲ್ಲ, ಲ್ಯಾಗ್ ಅಂತ ಅನಿಸ್ಲಿಲ್ಲ, 2 ಗಂಟೆ ಹೆಂಗೆ ಹೋಯ್ತು ಅಂತ ಅನಿಸ್ಲಿಲ್ಲ. ಮತ್ತೆ ಟ್ರಾನ್ಸ್ಫಾರ್ಮೇಶನ್ ಸಿನಿಮಾ, ಒಂದು ಈ ಕ್ಲಾಸ್ ಸಿನಿಮಾವನ್ನ ಹೆಂಗೆ ನಾವು ಒಂದು ಟ್ರಾನ್ಸ್ಫಾರ್ಮೇಶನ್, ಒಂದು ಹೊಸ ಪ್ರಯೋಗ, ಎಕ್ಸ್ಪೆರಿಮೆಂಟಲ್ ನಾವು ಮಾಡಿದ್ದೇವೆ. ಜನ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಅದಕ್ಕೆ ಖುಷಿ ಇದೆ. ಮಂಗಳೂರಿನಲ್ಲಿ, ಈಗ ಹುಬ್ಳಿಯಲ್ಲಿ, ಬೆಳಗಾಮಿಂದ ರೆಸ್ಪಾನ್ಸ್ ಬರ್ತಾ ಇದೆ, ಇಲ್ಲಿ ಬೆಂಗಳೂರಿಂದನೂ ಬೇರೆ ಬೇರೆ ಮಾಲ್ಗಳಲ್ಲಿ ರೆಸ್ಪಾನ್ಸ್ ಬರ್ತಾ ಇದೆ. ಹೌಸ್ಫುಲ್ ಆಗಿ ಓಡ್ತಾ ಇದೆ ಕೆಲವು ಮಾಲ್ಗಳಲ್ಲಿ. ನೋಡ್ಬೇಕು ಇವರು ಜನ ಹೇಗೆ ಮುಂದೆ ಇದನ್ನು ಕೊಂಡೋಗ್ತಾರೆ ಅನ್ನುವಂಥದ್ದು. ಸೊ ಖುಷಿ ಇದೆ.
ಥಿಯೇಟರ್ಸ್ ಏನಾದ್ರು ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್ ಏನಾದ್ರು ಇದೆಯಾ?
ಏನು?
ಸ್ಕ್ರೀನ್ಸ್ ಏನೋ ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್ ಇದೆಯಾ?
ಹಾ, ರೆಸ್ಪಾನ್ಸ್ ನೋಡಿ ಈಗ ನಾವೀಗ ಬ್ಯಾಂಗ್ಳೂರಲ್ಲಿ ಒಂದು 10-12 ಸ್ಕ್ರೀನ್ ಅಲ್ಲಿ ಮಾಡಿದ್ದೇವೆ. ಇದರ ರೆಸ್ಪಾನ್ಸ್ ನೋಡಿ ನಾವು ಎಕ್ಸ್ಟೆಂಡ್ ಮಾಡೋದು. ಯಾಕಂದ್ರೆ ಈ ಸಿನಿಮಾದ ಒಂದು ನಾವು ಯಾವ ತರ ನೋಡ್ಬೇಕಂದ್ರೆ, ಮಾಸ್ ಸಿನಿಮಾಕ್ಕೆ ಒಮ್ಮೆಲೆ ಮುತ್ಕೋತಾರೆ, ಒಮ್ಮೆಲೆ ಜಾರ್ಕೋತಾರೆ. ಇದಕ್ಕೆ ಒಂದು ಸ್ಲೋ ಆಗಿ ಒಂದು ಇಂಪ್ರೂವ್ ಆಗುತ್ತೆ. ಆ ಸ್ಲೋ ಆಗಿ ಇಂಪ್ರೂವ್ ಆದ ನಂತರ ಅದರ ರೆಸ್ಪಾನ್ಸ್ ನೋಡಿ ಪ್ರೇರಣೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ನಾವು ಆಕ್ಷನ್ ತಗೊಳ್ತೀವಿ.